ನಮಸ್ಕಾರ ರೀ ಎಲ್ಲರಿಗೂ. ಇವತ್ತು ರೀ ನಾವು ನಿಮ್ಗೆ ಸಂಕ್ರಾಂತಿ ಹಬ್ಬದ ವಿಶೇಷ ಭಾಳ ಮಸ್ತಾಗಿರುವಂತಹ ಬೇಳೆ ಮಾದ್ಲಿ ಅಥವಾ ಕಡಲೆ ಬೇಳೆ ಮಾದ್ಲಿ ರೆಸಿಪಿಯನ್ನು ತೋರಿಸ್ಕೊಡಕತ್ತೀವಿ. ನಾವು ನಿಮ್ಗೆ ಮೊದಲು ಗೋಧಿ ಮಾದ್ಲಿ ತೋರಿಸಿದಾಗ ಬಹಳಷ್ಟು ಜನ ಹೇಳಿದ್ರಿ ಕಡಲೆ ಬೇಳೆ ಮಾದ್ಲಿನೂ ತೋರಿಸ್ರಿ ಅಂತೇಳಿ. ಹಾಗಾದ್ರೆ ಇವತ್ತು ಅದಕ್ಕೆ ಟೈಮ್ ಬಂದೈತಿ, ಭಾಳ ಮಸ್ತಾಗಿ ಭಾಳ ಸರಳವಾಗಿ ಮಾಡು. ಅದಕ್ಕಿಂತ ಮೊದಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದ್ರೆ ತಪ್ಪಲಾರ್ದ ಸಬ್ಸ್ಕ್ರೈಬ್ ಆಗಿಬಿಡ್ರಿ. ಮೊದಲಿಗೆ ನಾವಿಲ್ಲಿ ಕಡಲೆ ಬೇಳೆಯನ್ನು ತೊಗೊಂಡಿದ್ದೇವೆ ರೀ. ತಿಳಿತ್ರಲ್ಲ, ಒಂದು ಅರ್ಧ ಕೆ ಜಿಯಷ್ಟು ನಾವಿಲ್ಲಿ ಕಡಲೆಬೇಳೆಯನ್ನು ತೊಗೊಂಡಿದ್ದೇವೆ ರೀ. ಕಡಲೆಬೇಳೆ ಮಾದ್ಲಿ ಎಲ್ಲರೂ ಒಂದೊಂದು ವಿಧಾನದಾಗ ಮಾಡ್ತಾರೆ. ನಾನು ನಿಮಗೆ ಅತಿ ಸರಳ ವಿಧಾನ ಮತ್ತು ಅತಿ ಮಸ್ತ್ ಆಗುವಂತಹ ವಿಧಾನವನ್ನು ತೋರ್ಸಕತ್ತೀವಿ. ಆ ಒಂದು ಏನು ನೀವು ಕಡಲೆಬೇಳೆ ತೊಗೊಂಡಿರಲ್ಲ, ಅವನು ಎಲ್ಲನೂ ಫಸ್ಟಿಗೆ ಒಂದು ಪಾತ್ರೆದಾಗ ಹಾಕ್ಕೊಂಡ ಚಲೋ ತಂಗಿ ಹುರಿರಿ. ತುಪ್ಪ ಗಿಪ್ಪ ಏನೂ ಹಚ್ಚಂಗಿಲ್ಲ ಇಲ್ಲಿ. ಫಸ್ಟಿಗೆ ಸುಮ್ಮ ಹುರಿರಿ. ಹುರಿದಾದ ನಂತರ ನಾವು ಅದಕ್ಕೆ ಏನು ಮಾಡೋಣಪ್ಪ ಅಂತಂದ್ರೆ ಆ ಬೇಳೆ ಅಂದವ್ರಲ್ಲ ಅವನ್ನ ಮಿಕ್ಸರ್ ಜಾರ್ದಾಗ ಹಾಕಿ ಗರ್ರ್ ಅನ್ಸ್ಕೊಂಡ ಹಿಟ್ಟ ರೆಡಿ ಮಾಡಿಕೊಂಡು ಬರ್ಬೇಕ್ರಿ. ತಿಳಿತಿರಲ್ಲ, ಇದಂತೂ ಒಂದನೇ ಸ್ಟೆಪ್ ನಿಮ್ಗೆ ಈಸಿಯಾಗಿ ಗೊತ್ತಾಗ್ತೈತಿ, ಸರಳವಾಗಿ ಐತಿ. ಅದನ್ನು ಚಾಣಿಸಿ ತಗೋರಿ, ಹಂಗೆ ತೊಗೊಳಂಗಿಲ್ಲ. ಆ ಒಂದು ಏನು ಹಿಟ್ಟು ಕಡಲೆಬೇಳೆ ಹಿಟ್ಟಿತ್ರಲ್ಲ, ಚಾಣಿಸಿ ಬರ್ಬರಿಯಾಗಿ ಮಾಡ್ಕೊಂಡು ತೊಗೋಬೇಕು. ಉಳಿದಿದ್ದು ಎರಡು ದಮ್ ಇರ್ತೈತಿ, ಮತ್ತು ನೀವು ಇನ್ನೊಂದ್ಸಲ ಗರ್ರ ಅನ್ಸ್ಕೊಂಡು ತೊಗೊಂಬಂದ್ರಿ ಅಂತಂದ್ರೆ ಈಸಿ ಆಗ್ತೈತಿ. ಇನ್ನು ಮಾಡ್ಕೊಂಡಿರುವಂತಹ ಹಿಟ್ಟಿಗೆ ನೋಡ್ಕೊಂಡು ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ನಾವು ಹಾಕಿ, ಅದಾದ ನಂತರ ಅದಕ್ಕೆ ಎಷ್ಟೆಷ್ಟು ನೀರು ಹತ್ತೈತೆ ನೋಡ್ರಿ, ಸ್ವಲ್ಪ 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 ನೀರು ಸೇರಿಸ್ಕೊತ ನಾವಿದನ್ನು ಕಲ್ಸಕ್ಕೆ ಶುರು ಮಾಡಬೇಕು. ತಿಳಿತಿರ್ಲ, ಈ ಗೋಧಿ ಹಿಟ್ಟು ಹೆಂಗೆ ನಾತಿರ್ಲ ಸೇಮ್ ಟು ಸೇಮ್ ನೀವು ಹಂಗೆ ನಾದಾಕ ಶುರು ಮಾಡ್ಬೇಕ್ರಿ ಇಲ್ಲಿ. ತಿಳಿತಿ ನೋಡ್ರಿ, ಸ್ವಲ್ಪ ಸ್ವಲ್ಪ ಹಾಕ್ರಿ, ಭಾಳಷ್ಟು ನೀರು ಹಾಕಕ್ಕೆ ಹೋಗಬೇಡ್ರಿ. ಈಗ ಬರೋಬ್ಬರಿಯಾಗಿ ಎಲ್ಲ ಚಲೋ ತಂಗಿ ನಾದಿ ನೀವು ಇಟ್ಟಿರಿ. ಇದ್ರಾಗ ಏನು ಮಾಡೋರಿ, ಒಂದು ನಾವು ದೊಡ್ಡ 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 ಉಳ್ಳಿ ಮಾಡ್ಕೊಂಡು, ದೊಡ್ಡ ದೊಡ್ಡ ಅಂತಂದ್ರೆ ಒಂದು 3 ಉಳ್ಳಿ ಮಾಡ್ಕೊಂಡು, ಅದಕ್ಕೆ ನೋಡಿರಿ ಉಳ್ಳಿ ಮಾಡಿದಾದ್ಮೇಲೆ ಕೆಳಗೆ ಒಂದು ಸ್ವಲ್ಪ ಕಡಲೆ ಹಿಟ್ಟು ಹಾಕಿ ಅದನ್ನು ಒಂದು ಈಟು ಕೈಲೇ ಒತ್ತಿದಂಗೆ ಮಾಡಿ ದೊಡ್ಡ ಪೇಡೆ ಮಾಡೋರಿ. ಅದಾದ ನಂತರ ನೀವೇನು ಮಾಡಬೇಕು, ಲಟ್ಟಿಸ್ಬೇಕು. ಲಟ್ಸೋದು ಹೆಂಗೆ, ದಂಡಿಗೆ ಬಿರುಕು ಬೀಳತೈತಿ ಅಂತ ಏನು ನೋಡತ್ತಿದ್ರಿ, ಬೆಳ್ಳಿ ಏನು ಬೇಕಾದಾಗಲಿ ಏನೂ ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬೇಡ್ರಿ. ಸ್ವಲ್ಪ ಅದನ್ನು ದಿಪ್ಪಂಗಿ ನೀವು ಒಂದಿಟ್ಟು ಲಟ್ಟಿಸ್ಬೇಕು. ಆಮೇಲೆ ತವಾ ಮೇಲೆ ಹಾಕಬೇಕು. ತವಾ ಮೇಲೆ ಹಾಕೋಕ್ಕಿಂತ ಮೊದಲು ಇಲ್ಲೊಂದು ಮಿಸ್ಟೇಕ್ ಆಯ್ತು ರೀ. ತವಾಗ ನಾವು ಇನ್ನೂ ತುಪ್ಪ ಹಚ್ಚಿದ್ದಿಲ್ಲ, ಡೈರೆಕ್ಟ್ ಹಾಕಿದ್ದೇವೆ. ಡೈರೆಕ್ಟ್ ಹಾಕಿ ಆಮೇಲೆ ನಾವು ಅದಕ್ಕೆ ಸುತ್ತ ಏನು ಮಾಡಿದ್ದೇವೆ ರೀ, ಸ್ವಲ್ಪ ತುಪ್ಪ ಹಾಕ್ರಿ, ಭಾಳ ಮಸ್ತ್ ಆಕೈತಿ ಮಾದ್ಲಿ ಇದರಿಂದ. ಆಮೇಲೆ ಅದನ್ನು ತಿರುಗಿಸಿ ಹಾಕಿದ್ರೆ ಈಗ ನೀವು ನೋಡ್ತೀರಿ ತೆಳಗೆ ತುಪ್ಪ ಹಾಕ್ಲ ಅಂತಂದ್ರೆ ಏನಾಗ್ತೈತಿ ಅಂಥೇಳಿ. ಏನೂ ಆಗಂಗಿಲ್ಲ, ಆದ್ರೆ ಹಿಂಗೆ ಬರಬಾರ್ದು ಅಂತಂದ್ರೆ ನೀವು ತೆಳಗೆ ತುಪ್ಪ ಹಚ್ಚಬೇಕು. ಇನ್ನು ಉಳಿದಿದ್ದು 2 ಉಳಿದ್ರಲ್ಲ ಅವನು ನೀವು ಸೇಮ್ ತೆಳಗೆ ಸ್ವಲ್ಪ ಕಡಲೆ ಹಿಟ್ಟು ಹಾಕೊಂಡ ಲಟ್ಟಿಸ್ಬೇಕು. ಆರಾಮ್ ಸರಿಯಾಗಿ, ಭಾಳ ದಿಪ್ಪು ಅಲ್ಲ ಭಾಳ ತೆಳಗು ಅಲ್ಲ, ಆ ರೀತಿಯಾಗಿ ಲಟ್ಟಿಸ್ರಿ. ಭಾಳ ದೊಡ್ಡ ಸೈಜ್ ಅಂತ ಏನಿಲ್ಲ, ಸ್ವಲ್ಪ ಲಟ್ಟಿಸಿದ್ರಿ ಅಂತಂದ್ರೆ ಸಾಕು. ಒಂದು ಸರಳ ವಿಧಾನದಾಗ ನಾವು ನಿಮಗೆ ತೋರ್ಸಕತ್ತೀವಿ. ಹಿಂಗೆ ಎಲ್ಲನೂ ನೀವು ಲಟ್ಟಿಸಿ ಇಟ್ಕೊಂಡ್ಬಿಡ್ರಿ, ಅಂದ್ರೆ ಈಸಿ ಆಗ್ತತಿ.
ತವಿ ಮ್ಯಾಗಿಂದ ಏನು ಬೇಯ್ಸಕ್ಕೆ ಇಟ್ಟಿದ್ರಲ್ಲ ಅದನ್ನ ತೆಗೆದ ನಾವು ಬುಟ್ಟ್ಯಾಗ ಹಾಕೋನು. ಆಮೇಲೆ ಈಗ ತವಿ ಮೇಲೆ ಸ್ವಲ್ಪ ತುಪ್ಪನ ಹಾಕೋನು ರೀ. ತುಪ್ಪ ಹಾಕಿ ಎರಡನೇದಿತ್ರಲ್ಲ ಅದನ್ನ ಹಿಂಗೆ ಬೇಯಿಸೋಣ ನಾವು. ಇದು ಚಲೋ ತಂಗಿ ಬರ್ತೈತಿ ಗೊತ್ತಾದ್ರೆ. ಮ್ಯಾಲ ಕೆಳಗೆ ಅಂದ್ರೆ ಎರಡು ಕಡೆ ನೀವು ತುಪ್ಪ ಹಚ್ಚಬೇಕು. ಒಂದು ಎದ್ರಲ್ಲೇ ಚಮಚ ತೊಗೊಂಡು ತುಪ್ಪ ಸವರಿದ್ರಿ ಅಂತಂದ್ರೆ ಬರಬ್ಬರಿಯಾಗಿ ಆಗ್ತೈತಿ. ಎರಡು ಸೈಡ್ ನೀವು ಚಲೋ ತಂಗಿ ಬೇಯಿಸ್ಬೇಕು. ಒಂದನೇದೇನು ನೀವು ಇದನ್ನು ತೊಗೊಂಡಿದ್ರಿ ನೋಡಿರಿ ತೆಳಗೆ ಬುಟ್ಟ್ಯಾಗ, ಅದನ್ನು ಕೈಲೇ ಸ್ವಲ್ಪ ತಿಕ್ಕಿ ಹಿಂಗೆ ಮುರಿದ ಇಟ್ಕೊಂಬಿಡ್ರಿ. ಅದು ಕರೆಕ್ಟಾಗಿ ಬೆಂದಾದ್ಮೇಲೆ ತಾನಿಂದ ತಾನ ಕಟ್ ಹಾಕಕ್ಕೆ ಶುರು ಆಗ್ತೈತೆ. ನೀವು ತಿರುಗಿಸಿ ಹಾಕುವಾಗನ ಅದ್ರ ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬೇಡ್ರಿ. ಕಟ್ ಆದ್ರೆ ಆಗಲಿ, ಹೆಂಗಿದ್ರು ನಾವು ಮುಂದೆ ಕಟ್ ಮಾಡೋರ್ದಿವಿ ಆಯ್ತಿಲ್ರಿ. ಹಿಂಗೆ ಇನ್ನು ನೋಡಿರಿ ಎರಡನ್ನೂ ನಾವು ಚಲೋ ತಂಗಿ ಬೇಯಿಸಿದಾದ್ಮೇಲೆ ಕೈಲೇ ಸ್ವಲ್ಪ ಹಿಂಗೆ ಮುರಿದು ತೊಗೊಳತ್ತದೇವ್ರಿ ಗೊತ್ತಾತ್ರಲ್ಲ. ಈ ರೀತಿಯಾಗಿ ನೀವು ಮಾಡ್ಬೇಕು. ಪೂರ್ತಿಯಾಗಿನೂ ಹಿಂಗನೂ ಮಾಡಕ್ಕೆ ಬರ್ತೈತಿ, ಇಲ್ಲ ಅಂತಂದು ನಿಮಗೆ ಈಸಿ ಮೆಥಡ್ ನಾನು ನಿಮ್ಗೆ ಹೇಳ್ತೀನಿ. ಅದನ್ನ ಎರಡು ಮಾಡತ್ತಿದ್ರಿ ಅಂತಂದ್ರೆ ಎರಡು ಮೂರೇ ಹತ್ತಿರ್ತಿರಲ್ಲ, ಈ ಮೂರನೇದು ಕಡೆ ಬೇಯ್ತಿರ್ಬೇಕು. ಹಿಂಗೆ ಆತಂದ್ರೆ ಪಟ್ ಪಟ್ ಅಂತ ಕೆಲಸ ಆಗ್ತೈತಿ. ಎಲ್ಲನೂ ನೀವು ಬೇಯಿಸಿ ಇಲ್ಲಿ ತೊಗೊಂಡ್ಬಿಡ್ರಿ ತಿಳಿತಿರಲ್ಲ. ಮುರಿದ್ರೆ ಮುರಿದಿ ಚಲೋ ತಂಗಿ ನೀವು ಒಟ್ಟು ಬೇಯಿಸ್ಬೇಕು. ಆಮೇಲೆ ನೋಡ್ರಿ ಇಲ್ಲಿ ಕೈಲೇನ ಪೂರ್ತಿ ಮಾದ್ಲೇನು ಮಾಡ್ಕೊಳ್ಬಹುದ್ರಿ ನೀವು. ಕೈಲೇನ ಹಿಂಗೆ ಪೂರ್ತಿ ಪುಡಿ ಆಗುತ್ತನ ತಿಕ್ಕಿ ತಗೋಬೋದು. ಇಲ್ಲ ಈಸಿ ಮಾಡ್ಕೋಬೇಕು ಅಂತಂದ್ರೆ ಮಿಕ್ಸರ್ ಜಾರ್ದಾಗ ಅವನು ತಗೋರಿ. ಅದೇನು ಭಾಳ ಬಿಸಿ ಇಲ್ಲ, ಅದು ಹೊಗೆ ಅಟ್ಟ ಬಂದಂಗೆ ಅನ್ಸುತ್ತೆ, ಭಾಳ ಬಿಸಿ ಇಲ್ರಿ. ಆಮೇಲೆ ನೀವು ಗರ್ರ ಅನ್ಸ್ಕೊಂಡು ಒಂದು 2-3 ಸಲ ಉಲ್ಟಾ ರನ್ ಮಾಡಿ ತೊಗೊಂಬರ್ರಿ. ಆಮೇಲೆ ಏನು ಮಾಡಿದ್ರಿ ಅಂತಂದ್ರೆ ಒಂದು ಚಾಣಿಗ್ಯಾಗ ಹಾಕಿ ಹಿಂಗೆ ನೀವು ಚಾಣಿಸ್ ತಕ್ಕೊಂಡ್ರಿ ಅಂತಂದ್ರೆ ಈ ಒಂದು ಬೇಳೆ ಮಾದ್ಲಿ ಭಾಳ ಚಲೋ ತಂಗಿ ಭಾಳ ಮಸ್ತಾಗಿ ಬರ್ತೈತಿ ರೀ ಗೊತ್ತಾತ್ರಿ. ಆ ಗ್ರೇನ್ ಗ್ರೇನ್ ಆಗಿ ಚಂದ ಕಾಣ್ತೈತಿ ನೋಡಕ್ಕೆ, ತಿನ್ನುವಾಗನು ಅಟ್ಟ ಮಸ್ತ್ ಅನಿಸ್ತೈತಿ. ದಮ್ ದಮ್ ಉಳ್ದಿದ್ದು ಕೈಲೇ ತಿಕ್ಕಿ ಹಾಕ್ತಂದ್ರೆ ಹಾಕ್ಬೋದು, ಇಲ್ಲ ಇನ್ನೊಮ್ಮೆ ಮಿಕ್ಸರ್ ಜಾರ್ದಾಗ ಹಾಕಿ ಮತ್ತೊಮ್ಮೆ ತೊಗೋತನಂದ್ರೆ ತಗೊಳ್ಬಹುದು ತಿಳಿತಿರ್ಲ. ಹಿಂಗೆ ಉಳ್ದಿದ್ದು ಎಲ್ಲದನ್ನು ನೀವು ಚಲೋ ತಂಗಿ ಮಾಡಿ ಬರಬ್ಬರಿಯಾಗಿ ಬುಟ್ಟಿ ಒಳಗೆ ಅಥವಾ ಪರಾತ್ನ್ಯಾಗ ತೊಗೊಂಡು ಬಂದ ಹಾಕ್ರಿ. ನೋಡ್ರಿ ಪೂರ್ತಿನೂ ಆಗೈತಿ. ಈಗ ಮಾದ್ಲಿ ಇಷ್ಟು ಮಸ್ತ್ ಕಾಣತೈತಿ ರೀ ನೋಡಾಕಂತರೂ ಏಕದಮ್ ಪದ್ಧತಿಯಾಗಿ. ಯಾವುದೇ ಒಂದು ಈ ಗೋಧಿ ಹಿಟ್ಟಿನ ನಾವು ಏನು ನಮಗೆ ಮಾದ್ಲಿ ತೋರಿಸಿದಿರಲ್ಲ ಅದಕ್ಕಿಂತ ಯಾಕಡಿಂದನೂ ಕಡಿಮೆ ಇಲ್ರಿ. ಅಟ್ಟ ಚಂದ ಕಾಣತೈತಿ, ಅಟ್ಟ ಮಸ್ತ್ ಆಗೈತಿ. ಈಗ ಬೆಲ್ಲ ಹಾಕಬೇಕು. ಕಡಲೆಬೇಳೆ ಎಷ್ಟು ತೊಗೊಂಡಿದ್ದೀವಿ ನೋಡ್ರಿ, ಅದ ಪ್ರಮಾಣದಾಗ ನಾವಿಲ್ಲಿ ಬೆಲ್ಲ ಸೇರ್ಸುನು ಅಂದ್ರನ ಬರಬ್ಬರಿಯಾಗಿ ಬರ್ತೈತ್ರಿ. ಬೆಲ್ಲ ಕಡಿಮೆ ಗಿಡಿಮೆ ಮಾಡಕ್ಕೆ ಹೋಗಬೇಡ್ರಿ, ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಪದ್ಧತಿಯಾಗಿ ಬರಬ್ಬರಿಯಾಗಿ ಹಾಕಿರಿ. ಬೆಲ್ಲ ಹಾಕಿ ನಾವು ಬೆಲ್ಲದ ಪುಡಿ ಹಾಕಿದೆವು, ನೀವು ಬೆಲ್ಲ ಹೆಂಗೆ ಬೇಕಾದ್ರೆ ತುರಿದು ಹಾಕಿದ್ರು ನಡಿತೈತಿ. ಅದ ಬರಬ್ಬರಿಯಾಗಿ ಮಿಕ್ಸ್ ಮಾಡ್ಬೇಕಂತಂದ್ರೆ ವಾಪಸ್ ನೀವು ಮಿಕ್ಸರ್ ಜಾರ್ದಾಗ ಹಾಕಿ ಗರ್ನ್ ಗರ್ನ್ ಅಂಥೇಳಿ 2 ಸಲ ಮಾಡ್ಕೊಂಡು ಬಂದ್ರಿ ಅಂತಂದ್ರೆ ಪೂರ್ತಿಯಾಗಿ ಬೇಳೆ ಜೊತೆ ಈ ಬೆಲ್ಲ ಮಿಕ್ಸ್ ಆಗಿ ಬರ್ತೈತಿ. ಹಿಂಗೆ ಮಾಡಿದ್ರಿ ಅಂತಂದ್ರೆ ಪದ್ಧತಿಯಾಗಿ ನೋಡಕ್ಕೂ ಕಾಣ್ತೈತಿ ಮತ್ತು ಚಲೋದಾಗಿ ಮಿಕ್ಸ್ನು ಆಗ್ತೈತಿ. ಆಮೇಲೆ ಅದಕ್ಕೆ ನೆಕ್ಸ್ಟ್ ಏನು ಮಾಡತ್ತಿದೀವಪ್ಪ ಅಂತಂದ್ರೆ ನಾವಿಲ್ಲಿ ಗಸಗಸೆನ ತೊಗೊಂಡಿದ್ದೇವೆ ರೀ. ಆ ಗಸಗಸೆ ಅದಾದ ನಂತರ ಅದಕ್ಕೊಂದು ಸ್ವಲ್ಪ ಬಡೆ ಸೊಪ್ಪು ಇವನ್ನೆಲ್ಲ ನಾವು ಬಿಸಿ ಮಾಡ್ಕೊಂಡು ನಾವಿಲ್ಲಿ ತೊಗೊಳತ್ತೇವೆ. ಅಂದ್ರೆ ಸ್ವಲ್ಪ ಹುರ್ಕೊಂಡು ಅಥವಾ ರೋಸ್ಟ್ ಮಾಡಿ ತೊಗೊಳತ್ತಿದ್ದೀವಿ. ಹಂಗೆ ಒಂದಿಟ್ಟು ಒಣ ಕೊಬ್ಬರಿ ತುರಿರಿ, ಕೊಬ್ಬರಿ ತುರಿ ಹಾಕಿರಿ. ಕೊಬ್ಬರಿ ತುರಿ ಹಾಕಿದ ನಂತರ ಅದನ್ನು ನೀವು ಸ್ವಲ್ಪ ಬಿಸಿ ಮಾಡಿರಿ. ಆಮೇಲೆ ನಾವು ಇದಕ್ಕೆ ನಿಮಗೆ ಯಾವ ಬೇಕಲ್ಲ ಆ ಡ್ರೈ ಫ್ರೂಟ್ಸನ್ನು ಕಟ್ ಮಾಡಿ ಆ್ಯಡ್ ಮಾಡಿರಿ, ತಿಳಿತಿಲ್ಲ. ಇಲ್ಲಿ ನಾವು ಏನೇನು ಹಾಕಿದ್ವಿ, ಗೋಡಂಬಿ ಬಾದಾಮಿ ಹಾಕಿದ್ದೀವಿ. ನಿಮಗೆ ಯಾವ್ದು ಬೇಕೋ ಅವ್ನು ನೋಡಿ ಹಾಕ್ಬೋದು. ತುಪ್ಪದಾಗೂ ಕರ್ದು ಹಾಕ್ತಾರೆ, ಬಟ್ ನಾವು ಹಾಕತ್ತಿಲ್ಲ ಅಷ್ಟೇ ರೀ, ತಿಳಿತಿಲ್ಲ. ಇದಾದ ನಂತರ ಇಲ್ಲಿ ಮಿಕ್ಸ್ ಮಾಡಿರಿ. ಹಂಗೆ ಇದಕ್ಕೆ ತಪ್ಪಲಾರ್ದ ಇದ್ರ ಪುಟಾಣಿಯನ್ನು ಸೇರಿಸ್ರಿ, ನಡಿತೈತಿ, ಭಾಳ ಮಸ್ತ್ ಆಗ್ತೈತಿ, ತಿಳಿತಿಲ್ಲ. ಹಂಗೆ ಅದಾದ ನಂತರ ಏಲಕ್ಕಿ ಪುಡಿ ಒಂದು ಇದಕ್ಕೆ ಹಾಕಿ ಕರೆಕ್ಟಾಗಿ ಮಿಕ್ಸ್ ಮಾಡ್ಕೊತ ಹೋಗ್ರಿ. ಭಾಳ ಮಸ್ತಾಗಿರುವಂತಹ ಸಂಕ್ರಾಂತಿ ಹಬ್ಬದ ವಿಶೇಷ ಬೇಳೆ ಮಾದ್ಲಿ ಅತಿ ಸುಲಭ ವಿಧಾನದಾಗ ನಿಮಗೆ ನಾವು ತೋರಿಸಿದ್ದೀವಿ. ಅತಿ ಮಸ್ತಾಗಿರುವಂತಹ ವಿಧಾನನೂ ಐತ್ರಿ. ನೀವು ಮಾಡಿದ ಮೇಲ್ತ ಒಮ್ಮೆ ಟೇಸ್ಟ್ ಮಾಡಿ ನೋಡ್ರಿ, ಏಕದಮ್ ಅಂದ್ರೆ ಏಕದಮ್ ಇಷ್ಟಪಟ್ಟು ತಿಂತೀರಿ, ಅಟ್ಟು ಮಸ್ತಾಗಿರ್ತೈತಿ. ಹಂಗೆ ನಾವು ತೋರಿಸಿದಂತಹ ಸಂಕ್ರಾಂತಿಯ ಎಲ್ಲ ರೆಸಿಪಿಗಳನ್ನು ನೀವು ನೋಡೋದು ಮರೆಯಕ್ಕೆ ಹೋಗಬೇಡ್ರಿ. Saviruchiya sobagu Sankranti recipes ಅಂಥೇಳಿ ಪ್ಲೇಲಿಸ್ಟ್ ಐತಿ, ಅದ್ರಾಗ ಎಲ್ಲ ವಿಡಿಯೋಗಳು ಒಂದೇ ಕಡೆ ನಿಮಗೆ ಸಿಗ್ತಾವು. ನೋಡಿಲ್ಲ ಅಂತಂದ್ರೆ ನೋಡ್ಕೊಂಡು ಬರ್ರಿ ಅಂತ ಹೇಳ್ತಾ ನೆನಪಿರಲಿ, ಇದು Saviruchiya sobagu, ಅನ್ನದಾತ ಸುಖೀಭವ. ಧನ್ಯವಾದಗಳು, ನಮಸ್ಕಾರ.